ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 5ನೇ ಅಧ್ಯಾಯವಾಗಿರುವ ಕರ್ಮ ಸನ್ಯಾಸ ಯೋಗದ 2ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಶ್ರೀ ಭಗವಾನುವಾಚ ಸನ್ಯಾಸಃ ಕರ್ಮಯೋಗಶ್ಚ ನಿಶ್ರೇಯಸಕರಾವುಭೌ ತಯೋಸ್ತು ಕರ್ಮ ಸನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಕರ್ಮತ್ಯಾಗ ಮತ್ತು ಕರ್ಮಯೋಗ ಎರಡೂ ಒಬ್ಬನಿಗೆ ಮುಕ್ತಿಯನ್ನ ಕೊಡುತ್ತದೆ. ಆದರೆ ಕರ್ಮತ್ಯಾಗಕ್ಕಿಂತ ಕರ್ಮಯೋಗವೇ ಶ್ರೇಷ್ಠ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ 5ನೆಯ ಅಧ್ಯಾಯದ ಮೊದಲನೆಯ ಶ್ಲೋಕದಲ್ಲಿ ಅರ್ಜುನನ ಪ್ರಶ್ನೆ ಅಡಗಿದೆ. ಅದಕ್ಕೆ ಉತ್ತರವಾಗಿ 2ನೆಯ ಶ್ಲೋಕದ ಮೂಲಕ ಕೃಷ್ಣ ತನ್ನ ಉತ್ತರದ ಮಾಲಿಕೆಯನ್ನ ಆರಂಭಿಸಿದ್ದಾನೆ. ಅದರಲ್ಲಿ ಮೊದಲನೆಯದಾಗಿ ಅರ್ಜುನ ಕೇಳಿದ್ದ ಏನಂತ, ಕರ್ಮ ಸನ್ಯಾಸ ಶ್ರೇಷ್ಠನ ಕರ್ಮಯೋಗ ಶ್ರೇಷ್ಠನ ಅಂತೇಳಿ. ಅದಕ್ಕೆ ಉತ್ತರ ಶ್ರೀಕೃಷ್ಣ ಕೊಡ್ತಾ ಇದ್ದಾನೆ, ಕರ್ಮತ್ಯಾಗ ಮತ್ತು ಕರ್ಮಯೋಗ ಇವು ಎರಡರ ಗುರಿಯು ಒಂದೇ, ಆದರೆ ಮಾರ್ಗಗಳು ಮಾತ್ರ ಬೇರೆ ಬೇರೆಯಾಗಿರುತ್ತೆ. ಈಗ ಒಂದು ಉದಾಹರಣೆ ಸಮೇತ ನಮ್ಮ ಸ್ವಾಮಿ ಸೋಮನಾಥಾನಂದರವರು ಗೀತಭಾವಧಾರೆ ಪುಸ್ತಕದಲ್ಲಿ ಕೊಡ್ತಾರೆ. ಚಾಮುಂಡಿ ಬೆಟ್ಟಕ್ಕೆ ನಾವು ಮೆಟ್ಟಿಲಿನ ಮೂಲಕ ಬೇಕಾದ್ರೆ ಹತ್ಕೊಂಡು ಹೋಗಬಹುದು. ಅದಕ್ಕೆ ಶಕ್ತಿ ಇಲ್ಲದೆ ಇದ್ದರೆ ಬಸ್ಸಿನಲ್ಲಿ ಬೇಕಾದ್ರೂ ಹೋಗಿ ಬೆಟ್ಟದ ಮೇಲಿರುವ ದೇವಸ್ಥಾನದ ಬಾಗಿಲಿನ ಮುಂದೆಯೇ ಇಳಿಯಬಹುದು.
ಆದರೆ ಎರಡು ವ್ಯತ್ಯಾಸ ಇದೆ. ಒಂದು, ನಾವು ಬೆಟ್ಟ ಹತ್ಕೊಂಡು ಹೋಗಬೇಕು ಅಂತಂದಾಗ ನಮ್ಮ ಶರೀರ ದೃಢತೆಯನ್ನ ಹೊಂದಿರಬೇಕು ಮತ್ತು ಬಲವಾಗಿರಬೇಕು. ಜೊತೆಗೆ ನಮ್ಮ ಹೃದಯವೂ ಕೂಡ ಬಲವಾಗಿರಬೇಕು ಅಂತ ಮನೋಸಂಕಲ್ಪವನ್ನ ನಾವು ತಾಳಿರ್ಬೇಕು. ಆದರೆ ಬಸ್ಸಿನಲ್ಲಿ ಹೋಗಬೇಕು ಅಂತಂದ್ರೆ ಅದು ಬಹಳ ಸುಲಭದ ಮಾರ್ಗ. ಹಾಗಾಗಿ ಬೆಟ್ಟಕ್ಕೆ ನಾವಾಗೆ ಹತ್ತಿಕೊಂಡು ಹೋಗ್ತೀವಿ ಅಂತಂದ್ರೆ ಅದೊಂಚೂರು ಕಷ್ಟದ ಹಾದಿ. ಅದೇ ಆರಾಮಾಗಿ ಬಸ್ನಲ್ಲಿ ಹೋಗ್ತೀನಿ ಅಂತಂದ್ರೆ ಅದು ಸುಲಭದ ಹಾದಿ. ಹಾಗಾಗಿ ಈ ಬಸ್ಸಿನಲ್ಲಾದ್ರೂ ಹೋಗಿ, ಮೆಟ್ಟಿಲಿನ ಮೇಲಕ್ಕವಾದ್ರೂ ಹೋಗಿ, ಆದ್ರೆ ನಾವು ಬೆಟ್ಟವನ್ನ ಹತ್ತಿ ಆ ಚಾಮುಂಡೇಶ್ವರಿಯ ದರ್ಶನ ಮಾಡಬೇಕು ಎನ್ನುವಂಥ ಉದ್ದೇಶ ಒಂದೇ. ಆದ್ರೆ ನಾವು ಹತ್ತುವಂಥ ಮಾರ್ಗ ಬೇರೆ ಬೇರೆಯಾಗಿದೆ. ಹಾಗೆಯೇ ಕರ್ಮತ್ಯಾಗ ಮತ್ತು ಕರ್ಮಯೋಗ. ಕರ್ಮತ್ಯಾಗಿ ಆತ ಸನ್ಯಾಸಿ, ಅವನು ಅತ್ಯಾಶ್ರಮಿ. ಸಮಾಜಕ್ಕೆ, ದೇಶಕ್ಕೆ, ಗೃಹಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳನ್ನೆಲ್ಲ ಅವನು ಮೊದಲೇ ಬಿಟ್ಟುಬಿಟ್ಟಿರ್ತಾನೆ. ಯಾವುದಕ್ಕೂ ಬದ್ಧನಲ್ಲ. ಅವನು ಯಾರಿಂದಲೂ ಏನನ್ನೂ ತೆಗೆದುಕೊಳ್ಳೋದಿಲ್ಲ ಮತ್ತು ಅವನು ಇತರರಿಗೆ ಏನಾದರೂ ಕೊಡಬೇಕಾಗಿದೆ ಎಂದು ಯಾರನ್ನೂ ಕೂಡ ಅವನು ಬಲಾತ್ಕಾರ ಮಾಡಲ್ಲ ಅಥವಾ ಒತ್ತಾಯ ಮಾಡಲ್ಲ. ಸಾಲ ತೆಗೆದುಕೊಂಡ್ರೆ ಸಾಲ ತೀರಿಸುವಂಥದ್ದು ಜವಾಬ್ದಾರಿ. ಆದ್ರೆ ಯಾರು ಸಾಲಕ್ಕೆ ಕೈ ಒಡ್ಡುವುದಿಲ್ವೋ ಅವನು ಯಾರಿಗೆ ತೀರಿಸ್ಬೇಕು? ಆದ್ರೆ ಅವನಿಗೆ ಮನಸ್ಸು ಬಂದ್ರೆ ತನ್ನಲ್ಲಿರುವ ಜ್ಞಾನವನ್ನ ಬೇಕಾದ್ರೆ ಇತರರಿಗೆ ದಾನ ಮಾಡ್ತಾನೆ. ಆದ್ರೆ ಅದನ್ನ ಸ್ವ ಇಚ್ಛೆಯಿಂದ ಮಾಡ್ತಾನೆ. ಅವನಿಗೆ ಮಾಡಲೇಬೇಕು ಅನ್ನೋ ಯಾವ ನಿಯಮವೂ ಇಲ್ಲ. ಹಾಗೆ ಮಾಡದೇ ಇದ್ರೆ ಯಾರೂ ಇವನನ್ನ ನಿರ್ಬಂಧಿಸುವ ಹಾಗೂ ಇಲ್ಲ. ಆದ್ರೆ ಕರ್ಮಯೋಗಿ ಇದ್ದಾನಲ್ಲ, ಆತ ಹಾಗಲ್ಲ. ಅವನು ಸಮಾಜದಲ್ಲಿಯೇ ಇರುವವನು. ಅವನಿಗೊಂದು ಮನೆ ಇದೆ, ಅವನಿಗೊಂದು ಸಮಾಜವೂ ಇದೆ, ಅವನಿಗೆ ಒಂದು ದೇಶವೂ ಇದೆ. ಆದರೆ ಇದಕ್ಕೆ ಸಂಬಂಧವುಳ್ಳಂತಹ ಕರ್ತವ್ಯಗಳೆಲ್ಲ ಅವನ ಪಾಲಿಗೇ ಇವೆ. ಅವನು ಇವುಗಳಿಂದ ಕೈ ತೊಳೆದುಕೊಂಡಿಲ್ಲ. ಇವುಗಳಿಂದ ಅವನು ಸಾಲ ತೆಗೆದುಕೊಂಡು ತನ್ನ ಬಾಳನ್ನು ಕಟ್ಟಿಕೊಂಡಿರ್ತಾನೆ. ಆದರೆ ಅವನು ಈಗ ಅದನ್ನ ಕೊಡಬೇಕಾಗಿದೆ. ಕೊಡದೇ ಇದ್ರೆ ಬಿಡೋದು ಇಲ್ಲ. ಅವನು ಬೇಕಾದ್ರೆ ಗೊಣಗಾಡ್ತಾ ಕೊಡಬಹುದು ಅಥವಾ ಹಸನ್ಮುಖದಿಂದ ಸಂತೋಷದಿಂದ ಕೊಡಬಹುದು, ಸಾಕಪ್ಪ ಎಂಬ ದೃಷ್ಟಿಯಿಂದ ಕೊಡಬಹುದು. ಆದರೆ ಲಾಭಕ್ಕೆ, ಕೀರ್ತಿಗೆ ಮತ್ತು ಅಧಿಕಾರಕ್ಕಾಗಿಯೇ ಆತ ಕೆಲಸವನ್ನ ಮಾಡ್ತಾನೆ ಮತ್ತು ಅದರಿಂದ ಬರುವಂಥ ಒಂದು ಪರಿಣಾಮಗಳಿಗೆ ಬದ್ಧನಾಗಬಹುದು. ಇಲ್ಲದೇ ಇದ್ರೆ ಫಲಾಪೇಕ್ಷೆಯನ್ನ ಬಿಟ್ಟು ಯಜ್ಞ ದೃಷ್ಟಿಯಿಂದ ತನ್ನ ಪಾಲಿನ ಕರ್ತವ್ಯವನ್ನ ಆತ ಸಮತ್ವದಿಂದ ಮಾಡಿ ಹಾಕಬಹುದು. ಹೀಗೆ ಮಾಡಿದ್ರೆ ಅವನು ಕರ್ಮದಿಂದ ಬದ್ಧನಾಗುವುದಿಲ್ಲ. ಬದಲಿಗೆ ಮಾಡುವ ಕರ್ಮವೇ ಅವನ ಕರ್ಮ ಪಾಶವನ್ನ ನಿರ್ಮೂಲನ ಮಾಡುತ್ತೆ. ಮತ್ತೊಂದು ರೀತಿ ಕರ್ಮ ಮಾಡಿದ್ರೆ ಅದು ನಮ್ಮನ್ನ ಕಟ್ಟಿ ಹಾಕುತ್ತೆ.
ಹಾಗಾಗಿಯೇ ಕರ್ಮವನ್ನು ಬಿಡುವುದಕ್ಕಿಂತ ಕರ್ಮವನ್ನು ಅನಾಸಕ್ತಿಯಿಂದ ಮಾಡುವುದು ಸುಲಭ ಎನ್ನುತ್ತಾನೆ. ನಮ್ಮಲ್ಲಿ ರಜೋಗುಣ ಎಂಬುವಂಥದ್ದು ತುಂಬಿ ತುಳುಕಾಡ್ತಾ ಇರುತ್ತೆ. ನಾವು ಕರ್ಮದಿಂದ ಆ ಗುಣವನ್ನ ಕಾಯಿಸ್ಬೇಕು. ಅನಂತರ ಅದು ಸತ್ವಗುಣಕ್ಕೆ ತಿರುಗಬೇಕಾದ್ರೆ ಬೆಣ್ಣೆಗೂ ತುಪ್ಪಕ್ಕೂ ಇರುವ ಒಂದು ವ್ಯತ್ಯಾಸದಂತೆ ಬೆಣ್ಣೆಯಲ್ಲಿ ನೀರಿನ ಅಂಶ ಇರುತ್ತೆ. ಅದನ್ನ ಆಚೆಗೆ ತೆಗಿಬೇಕು ಅಂತಂದ್ರೆ ಬೆಂಕಿಯ ಮೇಲಿಟ್ಟು ಅದನ್ನ ಕಾಯಿಸ್ಬೇಕು. ಆಗ ಅದು ಶಬ್ದ ಮಾಡಿಕೊಂಡು ಕಾಯೋದಕ್ಕೆ ಮೊದಲಾಗತ್ತೆ. ಆನಂತರ ನೀರೆಲ್ಲ ಹೋದ್ಮೇಲೆ ತೆಪ್ಪಗಾಗಿ ಮೌನವಾಗತ್ತೆ. ಅದೇ ತುಪ್ಪ, ಅದೇ ಸತ್ವಗುಣ. ಬೆಣ್ಣೆ ಬೆಂಕಿಯ ಮೇಲೆ ಕಾಯದೆ ಹೋದ್ರೆ ಅದರಲ್ಲಿರುವಂಥ ನೀರು ಹೋಗೋದಿಲ್ಲ. ಅದರಂತೆಯೇ ರಜೋಗುಣ. ರಜೋಗುಣ ಇರುವಂಥ ಒಬ್ಬ ಮನುಷ್ಯ ಕರ್ಮ ಮಾಡಲೇಬೇಕು. ಆನಂತರವೇ ಅವನಲ್ಲಿರುವ ರಜೋಗುಣ ಕ್ರಮೇಣ ಕಡಿಮೆಯಾಗುತ್ತಾ ಬಂದಂತೆ ಆತ ಸತ್ವಗುಣಕ್ಕೆ ತಿರುಗ್ತಾನೆ. ಕರ್ಮ ಮಾಡುವುದು ಸುಲಭದ ಮಾರ್ಗ. ನಾವು ಅನೇಕ ವೇಳೆ ಭಾವಿಸಬಹುದು ಕರ್ಮ ಮಾಡದೇ ಇರೋದೇ ಸುಲಭ ಅಂತೇಳಿ. ಆದರೆ ತಪ್ಪು. ಕರ್ಮಕ್ಕೆ ಕಷ್ಟಪಡಬೇಕು. ಕರ್ಮ ಮಾಡದೇ ಇರುವುದಕ್ಕೆ ಕಷ್ಟವೇನು ಪಡಬೇಕಾಗಿಲ್ಲ ಅಲ್ವಾ ಅಂಥೇಳಿ ನಾವು ಅನ್ನಿಸ್ಬಹುದು. ಆದರೆ ನಮ್ಮ ಮನಸ್ಸಿನ ಪ್ರವೃತ್ತಿ ಇದೆಯಲ್ಲ, ಅದು ಬಾಹ್ಯಮುಖವಾಗಿ ಇರುವಾಗ ನಾವು ತೆಪ್ಪಗೆ ಕುಳಿತುಕೊಂಡಿದ್ರು ಕೂಡ ನಾವು ಹಾಗೆ ಕುಳಿತುಕೊಂಡಿರೋಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಹಲವಾರು ನಕಾರಾತ್ಮಕ ಧೋರಣೆಗಳೇ ನಮಗೆ ಎರಗುತ್ತವೆ ಬಂದು. ಆದ್ರೆ ನಾವು ಏನೋ ಒಂದು ಕೆಲಸ ಮಾಡ್ತಾ ಇದ್ರೆ ಅದರಿಂದ ಹೊರತಾಗಿ ಕಾರ್ಯ ಮಗ್ನರಾಗಿ ಒಂದು ಕಡೆಯೇ ನೆಲೆ ನಿಲ್ಲಬಹುದು ನಮ್ಮ ಚಿತ್ತವನ್ನ. ಹಾಗಾಗಿ ನಮ್ಮ ಚಿತ್ತಕ್ಕೆ, ಮನಸ್ಸಿಗೆ ಅಲ್ಲಿ ಬೇರೆ ಆಲೋಚನೆಗಳ ಮತ್ತು ಚಿಂತೆಗಳ ಘರ್ಷಣೆ ಇರುವುದಿಲ್ಲ. ಹಾಗಾಗಿ ಮೇಲೆ ನೀರು ಹರಿತಾ ಇರುತ್ತೆ ಸುಲಲಿತವಾಗಿ, ಮೆದುವಾಗಿ. ಆ ಮೇಲೆ ನದಿ ಹರಿತಾ ಇದ್ರೂ ಕೂಡ ಒಳಗೆ ಅದರ ರಭಸ ಮಾತ್ರ ಅತ್ಯಂತ ಹೆಚ್ಚಾಗಿರುತ್ತೆ. ಕರ್ಮಯೋಗಿ ಹಾಗೆಯೇ. ಕರ್ಮವನ್ನ ನಾವು ಸನ್ಯಾಸತ್ವದ ಮೂಲಕ ತ್ಯಾಗ ಮಾಡೋದಕ್ಕಿಂತ ಕರ್ಮಯೋಗವೇ ಶ್ರೇಷ್ಠ ಅಂತೇಳಿ ಇಲ್ಲಿ ಶ್ರೀಕೃಷ್ಣನೂ ಹೇಳ್ತಾ ಇದ್ದಾನೆ ಅಂತಂದಾಗ ನಾವು ಮಾಡುತ್ತಿರುವಂಥ ಈ ಕರ್ಮಯೋಗ ಅದೆಂಥ ಶ್ರೇಷ್ಠವಾದ ಯೋಗ ಅಲ್ವೇ? ಆದ್ರೆ ಕೃಷ್ಣ ಅದ್ರ ಜೊತೆಗೆ ಹೇಳ್ತಾನೆ, ಏನೇ ನಾವು ಕರ್ಮಯೋಗದಲ್ಲಿ ಸಾಕ್ತಾ ಇದ್ರು ಕೂಡ ಅದನ್ನ ಯಜ್ಞಭಾವದಿಂದ ನೋಡ್ಬೇಕು ಅಂಥೇಳಿ. ಯಜ್ಞಭಾವದಿಂದ ಅಂತಂದ್ರೆ ಮತ್ತದೇ ಯಾವುದೇ ಪ್ರತಿಫಲಾಪೇಕ್ಷೆಯ ಒಂದು ಅಪೇಕ್ಷೆಯನ್ನ ಇಟ್ಟುಕೊಳ್ಳದೆ ಮಾಡುವಂಥ ಕಾರ್ಯವೇ ಕರ್ಮಯೋಗ. ನಾನು ಕೆಲಸ ಮಾಡಿದ್ರೆ ಇಂತಿಷ್ಟ ಲಾಭವೇ ಬರಬೇಕು, ಇಂತಿಷ್ಟು ಫಲವೇ ನನಗೆ ಸಿಗಬೇಕು, ಇಂತಿಷ್ಟು ಕೀರ್ತಿಯೇ ನನಗೆ ದೊರಕಬೇಕು, ಅಧಿಕಾರದ ಲಾಲಸೆಗೋ ಆತ್ಮತೃಪ್ತಿಯ ಒಂದು ಭಾವದ ಮಾತ್ರ ಲವಲೇಶವನ್ನ ಇರಿಸಿಕೊಂಡು ಮಿಕ್ಕೆಲ್ಲ ಆಸೆ ಆಕಾಂಕ್ಷೆಗಳ ಆಮಿಷಗಳನ್ನ ನಾವು ತೊರೆದಾಗ ಮಾತ್ರ ಅದು ಕರ್ಮಯೋಗ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಾನೆ ಗಮನಿಸೋಣ ಬನ್ನಿ. ಏನೋ ಆಯಿತು ಎನ್ನುತ್ತಾ ಅಳುತ ಕುಳಿತವ ಮೂರ್ಖ, ಏನೋ ಆಯಿತು ಎನ್ನುತ್ತ ಅಳುತ ಕುಳಿತವ ಮೂರ್ಖ, ನಾಳೆ ಏನೋ ಎನ್ನುತ್ತ ನರಳುವವ ಪೆದ್ದ. ಏನಿದೆಯೋ ಅದ ಇಂದು ಬಳಸುವವನೇ ಜಾಣ, ಏನಿದೆಯೋ ಅದ ಇಂದು ಬಳಸುವವನೇ ಜಾಣ. ಇರುವಿಕೆಗೆ ಅತಿ ಮೌಲ್ಯ ಮುದ್ದು ರಾಮ, ಇರುವಿಕೆಗೆ ಅತಿ ಮೌಲ್ಯ ಮುದ್ದು ರಾಮ. ಹಾಗಾಗಿ ಏನೋ ಆಗ್ಬಿಡ್ತು ಅಂತ ಹೇಳಿ ನಾವು ಅಳ್ತಾ ಕೂರೋದಕ್ಕಿಂತ ಏನಿದೆಯೋ ಅದನ್ನು ನಾವು ಸೂಕ್ತ ರೀತಿಯಲ್ಲಿ ಬಳಸಿಕೊಂಡು ಅದಕ್ಕೆ ಮೌಲ್ಯವನ್ನ ಕೊಡುತ್ತಾ ನಮ್ಮ ಬದುಕಿಗೂ ಒಂದು ಮೌಲ್ಯವನ್ನ ತಂದುಕೊಳ್ಳುವವನೇ ಅತ್ಯಂತ ಜಾಣ ಅಂತ ಹೇಳಿ ಇಲ್ಲಿ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಅಲ್ಲಿಗೆ ನಮ್ಮ ಬದುಕನ್ನ ಕೂಡ ನಾವು ಮೌಲ್ಯಯುತವಾಗಿ ಮಾಡ್ಕೊಳ್ಬೇಕು ಅಂತಂದ್ರೆ ನಾವೆಲ್ಲರೂ ಜಾಣರಾಗಬೇಕು, ಹೌದಲ್ವಾ? ಹಾಗೆ ಎಲ್ಲರೂ ಕೂಡ ಜಾಣರಾಗುವಂತಹ ಒಂದು ಮಾರ್ಗಕ್ಕೆ ನಾವೆಲ್ಲರೂ ಸಾಗೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.